ಬೆಳಗಾಂ ಅಧಿವೇಶನ ಇದ್ದಂಥ ಟೈಮಲ್ಲಿ ನಮ್ಮ ಇದೇ ನಮ್ಮ ಸುರ್ಗಾಡ್ ಸಿದ್ದರ ಕಾಲೋನಿ ವೆಂಕಟಾಪುರದಲ್ಲಿ ಅವ್ರಿದ್ದಂಥ ಸಮಸ್ಯೆ ಭಾಳ ವರ್ಷದಿಂದ, ಯಾಕಂದ್ರೆ ಇವತ್ತು ನಾನು ರಾಜಕೀಯ ಜೀವನದಲ್ಲಿ 26 ವರ್ಷದಿಂದ ನಾನು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿ ಎಲೆಕ್ಟ್ ಆಗಿದ್ದೆ. ಅವತ್ತಿನಿಂದ ನಿರಂತರವಾಗಿ ಈ ಸಮಸ್ಯೆಯನ್ನು ನಾವು ಎದುರಿಸಿದ್ವಿ. ಯಾಕಂದ್ರೆ ಸಹಜವಾಗಿ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಗೈರಾನ್ ಜಾಗದಲ್ಲಿ ಹಲವಾರು ಜಾಗಗಳಲ್ಲಿ ನಮ್ಮ ಬಡ ಜನ ಮನೆ ಕಟ್ಕೊಂಡಂತ ನಾವು ನೋಡಿದ್ವಿ. ಬಟ್ ಭಾಳ ವರ್ಷದಿಂದ ನಾವು ಸರ್ಕಾರ ಜೊತೆ ಫೈಟ್ ಹೋರಾಟ ಮಾಡಿದಾಗ ಕೂಡ ಯಾವತ್ತೂ ನಮಗೆ ಇದಕ್ಕೆ ಒಂದು ಅವ್ರಿಗೊಂದು ನ್ಯಾಯ ಕೊಡಿಸುವಂಥದ್ದು ಸಾಧ್ಯ ಆಗಿದ್ದಿಲ್ಲ. ಬಟ್ ಈ ಬಾರಿಗೆ ನಾವೆಲ್ಲರೂ ಕೂಡಿ ಹೋರಾಟ ಮಾಡಿ ಈ ಬಾರಿಗೆ ಎಲ್ಲ ಬಡ ಜನರಿಗೆ ಅವ್ರವ್ರು ಏನು ಮನೆ ಕಟ್ಕೊಂಡಾರ ಆ ಮನೆಗಳನ್ನು ಅವ್ರಿಗೆ ಬಿಟ್ಟು ಕೊಡ್ಬೇಕನ್ನುವಂಥದ್ದು ಏನು ನಾವು ಇವತ್ತು ಹಠ ತೊಟ್ಟಿದ್ವಿ. ಇವತ್ತು ಅದನ್ನು ನಾವು ಈಡೇರಿಸೋದಕ್ಕೆ ಭಾಳ ಸಂತೋಷ ಆಗೈತಿ. ಇವತ್ತೆಲ್ಲ ಅಷ್ಟ ಸಮೀಪ ನನ್ನೊಂದ ಕ್ಷೇತ್ರದಲ್ಲಿ 7,941 ಮಂದಿಗೆ, 7,941 ಮಂದಿಗೆ ಇವತ್ತು ಆ ಇದ್ದಂಥ ಜಾಗಗಳನ್ನ ಅವ್ರಿಗೆ ಹಸ್ತಾಂತರ ಮಾಡುವಂಥ ಕೆಲಸ ಇವತ್ತು ನಾವು ಮಾಡಾಕತ್ತೀವಿ. ಈ ಹಂತದಲ್ಲಿ ಇವತ್ತು 15, 1700 ಚಿಲ್ಲರ ಮಂದಿಗೆ, ಒಂದನೇ ಹಂತದಲ್ಲಿ ಇವತ್ತು 1700 ಚಿಲ್ಲರ ಮಂದಿಗೆ ಇವತ್ತು ಹಕ್ಕುಪತ್ರ ವಿತರಣೆ ಮಾಡುವಂಥ ಕೆಲಸ ಇವತ್ತು ನಮ್ಮಿಂದ ಆಗೈತೆ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಒಂದು ಹೆಮ್ಮೆ. ಉಳಿದಂಥವನ್ನ ಕೂಡ ಹಂತ ಹಂತವಾಗಿ, ಹಂತ ಹಂತವಾಗಿ ಒಂದೊಂದು ಗ್ರಾಮಗಳನ್ನು ಮುಗಿಸ್ಕೊಂತ ಇವತ್ತು ನಾಲ್ಕು ಗ್ರಾಮಗಳಿಗೆ ಇವತ್ತು ನಾವು ಕೊಟ್ಟಿವಿ. ಹೆಬ್ಬಳ್ಳಿ ಗ್ರಾಮ, ಆಮ್ಯಾಗ ವೆಂಕಟಾಪುರ ಹಾಗೂ ಕಲ್ಲೂರು, ಆಮ್ಯಾಗ ಮರೇವಾಡ, ಸಾಕಷ್ಟು ಗ್ರಾಮಗಳಿಗೆ ಇವತ್ತು ನಾವು ಕೊಡುವಂಥ ಕೆಲಸ ಪ್ರಾರಂಭ ಮಾಡಿದ್ವಿ. ಇವತ್ತು ಇದರ ಜೊತೆಗೆ ಏನು ಅಕ್ರಮ ಸಕ್ರಮ ಬಿಲ್ಡಿಂಗ್ ನಮ್ಮ ಶಹರದಲ್ಲಿ ಕಟ್ಟಿದಂಥ ಬಿಲ್ಡಿಂಗ್ಗಳು ಕೂಡ ಇವತ್ತು ಅವ್ನು ಸಕ್ರಮಗೊಳಿಸ್ಕೊಡುವಂಥ ಕೆಲಸ ಕೂಡ ನಾವು ಪ್ರಾರಂಭ ಮಾಡಿದ್ವಿ. ಅವ್ನು ಕೂಡ ನಾವು ಸಂಪೂರ್ಣವಾಗಿ ಸಕ್ರಮಗೊಳಿಸಿಕೊಡುವಂಥ ಕೆಲಸ, ಎರಡು ಏನು ಟ್ಯಾಕ್ಸ್ ಐತೆ ಅದ್ರ ಎರಡು ಪಟ್ಟ ಟ್ಯಾಕ್ಸ್ ಅಂತ ತುಂಬಿಕೊಂಡು ಇವತ್ತು ಅವ್ರನ್ನ ಸಕ್ರಮಗೊಳಿಸ್ಕೊಳ್ಳುವಂಥ ಕೆಲಸ ಕೂಡ ನಾವು ಮಾಡಾಕತ್ತೀವಿ. ಇದರಿಂದ ಯಾಕಂದ್ರೆ ಆಲ್ರೆಡಿ ಅವ್ರು ಕಟ್ಕೊಂಡ್ಬಿಟ್ಟಾರ ಮನಿ, ಕಟ್ಟಿದ್ರಿಂದ ಎಷ್ಟೋ ಮಂದಿ ಟ್ಯಾಕ್ಸ್ ಕೂಡ ತುಂಬಂಗಿಲ್ಲ. ಇದರಿಂದ ನಮ್ಮ ಡೆವಲಪ್ಮೆಂಟ್ ಕೂಡ ಶಹರದಲ್ಲಿ ಕೊರತೆ ಆಗ್ತೈತಿ. ಯಾಕಂದ್ರೆ ಅವ್ರ ಮೂಲಭೂತ ಸೌಕರ್ಯಗಳನ್ನು ಕೊಡೋದು ಕೂಡ ನಾವು ಕೊಡ್ಲೇಬೇಕಾಗತ್ತೆ. ಅಂತ ವ್ಯವಸ್ಥೆ ಇದ್ದಂಥ ಟೈಮಲ್ಲಿ ಹೊಸ ಅಕ್ರಮ ಸಕ್ರಮ ಯಾವ ಆಗುವಂಥದ್ದು ನಾವು ಸಂಪೂರ್ಣವಾಗಿ ತಡೆಗಟ್ಟುವಂಥ ಕೆಲಸ ಕೂಡ ಮಾಡಕ್ಕೆ ನಾವು ಪ್ರಾಮಾಣಿಕವಾದಂಥ ಪ್ರಯತ್ನ ಈಗ ಪ್ರಾರಂಭ ಮಾಡಿದ್ವಿ. ಇದ್ರ ಜೊತೆಗೆ ಹಳೆ ಆದಂಥವು ಯಾರು ಅದಾವು, ಇದುವರೆಗೂ ಈ ವರ್ಷದವರೆಗೆ ಆದಂಥವನ್ನ ಸಂಪೂರ್ಣವಾಗಿ ಸಕ್ರಮಗೊಳಿಸ್ಕೊಳ್ಳುವಂಥ ಕೆಲಸ ನಾವು ಮಾಡಿಕೊಡ್ತೇವೆ ಅನ್ನುವಂಥದ್ದು ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಯಾಕಂದ್ರೆ ಇನ್ನೂ ಹಲವಾರು ಯೋಜನೆಗಳು ಈ ಬಾರಿಗೆ ನಾ ಅಧಿಕಾರಕ್ಕೆ ಬಂದ ನಂತರ ಮೂರ್ನಾಲ್ಕು ನಮ್ಮ ಯೋಜನೆಗಳಂತೂ ಸಂಪೂರ್ಣ, ಯಾಕಂದ್ರೆ ಇಷ್ಟು ವರ್ಷ ನಾವು ಬೆಳೆ ಇತ್ತು, ಬೆಳೆ ಇತ್ತು ಅಂದ್ರೆ ಹೊಲದಲ್ಲಿ ನಾವು ಯಾವುದೂ ಬೆಳೆ ಇದ್ದಂಥ ಟೈಮಲ್ಲಿ ನಾವು ಸರ್ವೆ ಮಾಡಕ್ ಹೋಗ್ಬೇಕಿತ್ತಂದ್ರೆ ಮೊದಲೆಲ್ಲ ನಮಗೆ ಸರ್ವೆ ಸಿಸ್ಟಮ್ ಇರಲಿಲ್ಲ. ಇವತ್ತು ನಾವು ಡ್ರೋನ್ ಸರ್ವೆ ಮಾಡುವಂಥದ್ದನ್ನು ಕೂಡ, ಡ್ರೋನ್ ಸರ್ವೆ ಕೂಡ ಈ ಸಲ ನಾನೇ ಹೋದ ಬಾರಿಗೆ ಅಧಿವೇಶನದಲ್ಲಿ ಅದನ್ನು ಕ್ವಶನ್ ಹಾಕಿ ತಂದ ನಂತರ ಸಂಪೂರ್ಣವಾಗಿ ಫಸ್ಟ್ ಪ್ರಥಮ ಇಡೀ ರಾಜ್ಯದಲ್ಲೇ ಬಂದಂತ ನಮ್ಮ ಧಾರವಾಡ ತಾಲೂಕಿಗೆ ಅನ್ನುವಂಥದ್ದು ಬಹಳ ಹೆಮ್ಮೆಯಿಂದ ಹೇಳ್ಕೊಂತೀನಿ. ನಂತರ ಎಲ್ಲ ಡಿಸ್ಟಿಕ್ ಕೂಡ ಕೊಟ್ಕೊಂತ ಹೋಗುವಂಥ ವ್ಯವಸ್ಥೆ ಆಯ್ತು. ಇದ್ರ ಜೊತೆಗೆ ನಮ್ಮ ಮುರಾರ್ಜಿ ಶಾಲೆಗಳನ್ನ ಇಷ್ಟು ವರ್ಷ ರಾಜ್ಯ ಮಟ್ಟದಲ್ಲಿ ಸೆಲೆಕ್ಷನ್ ಆಕಿತ್ತು. ಮುರಾರ್ಜಿ ಶಾಲೆ ರಾಜ್ಯ ಮಟ್ಟದಲ್ಲಿ ಸೆಲೆಕ್ಷನ್ ಆತಂದ್ರೆ, ರಾಜ್ಯ ಮಟ್ಟ ಸೆಲೆಕ್ಷನ್ ಆದಂಥ ಟೈಮಲ್ಲಿ ಅವಾಗ ಏನ್ ಮಾಡ್ತಿದ್ರು, ಸ್ಟೇಟ್ ಲೆವೆಲ್ ಇಂದ ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡಿ ಸ್ಟೇಟ್ ಲೆವೆಲ್ ಇಂದ ಸೆಲೆಕ್ಷನ್ ಹಾಕಿದ್ದು. ಬಟ್ ಈ ಬಾರಿಗೆ ನಾವು ಅದನ್ನ ನಾನು ತಾಲೂಕಿಗೆ ಫಸ್ಟ್ ಆದ್ಯತೆ, ಯಾಕಂದ್ರೆ ನಾವು ಅಷ್ಟೆಲ್ಲ ಶ್ರಮ ಪಟ್ಟು ಶಾಲೆ ಕಟ್ಟಿಸಿದವ್ರು, ನಾವು ಜಾಗ ಕೊಟ್ಟು ಶಾಲೆ ಕಟ್ಟಿಸಿ ನಮ್ಮ ಭಾಗದ ಮಕ್ಕಳಿಗೆ ಅನುಕೂಲ ಅಂತೇಳಿ ನಾವು ಶಾಲೆಗಳನ್ನ ಕಟ್ಟಿಸಿದ್ವಿ. ನನ್ನ ಕ್ಷೇತ್ರದಲ್ಲಿ 6 ಮುರಾರ್ಜಿ ಶಾಲೆಗಳು ನಾನೇ ಕಟ್ಟಿಸಿದಂಥದ್ದು ನನ್ನ ಹೆಮ್ಮೆ ವಿಚಾರ. ಯಾಕಂದ್ರೆ ಇವತ್ತು 6 ಶಾಲೆಗಳಲ್ಲಿ ಕೂಡ ನಾ ಹೆಬ್ಬಳ್ಳಿ ಅಂತ ದೊಡ್ಡ ಗ್ರಾಮ, ಹೆಬ್ಬಳ್ಳಿ ಅಂತ ದೊಡ್ಡ ಗ್ರಾಮದಲ್ಲಿ ನಾ ಲಾಸ್ಟ್ ಇಯರ್ ನಾ ಕೇಳಿದಂಥ ಟೈಮ್ನಾಗ ನಾವು ಯಾರೋ ಒಂದು ನಾ ಭಾಳ ಬಡೋದೇನ್ರಿ ಮನ್ಯಾಗ ಅವ್ನ ಹೆಂಡತಿನೂ ಅವ್ನ ಮಿಸ್ಸಸ್ಸು ತೀರ್ಕೊಂಡಿದ್ಲು, ಮಕ್ಕಳನ್ನ ಸಾಕು ಭಾಳ ಕಷ್ಟ ಆಗುತ್ತೆ, ಅನ್ನೋದು ಸ್ವಲ್ಪ ದೊಡ್ಡ ಮಟ್ಟ ನಾ ಮುರಾರ್ಜಿ ಶಾಲೆಗೆ ಇರ್ತೀನಿ ಅಂದ್ರೆ ಒಂದು ತಂದೆ ತಾಯಿ ಇಲ್ಲದಂಥ ಮಗು ಕೊಡ್ಸಕ್ಕೆ ನಾನು ಸಾಕಷ್ಟು ಫೈಟ್ ಮಾಡಿದೆ. ಬಟ್ ಅವತ್ತು ಆಗ್ಲಿಲ್ಲ. ನಾ ಇದನ್ನು ಸರ್ಕಾರ ಮಟ್ಟದಾಗ ಹೋಗಿ ಹೋರಾಟ ಮಾಡಿ 75% ಯಾವ ಕ್ಷೇತ್ರ ಇರ್ತದೆ ಆ ಕ್ಷೇತ್ರದ ಮಕ್ಕಳಿಗೆ 75% ಕೊಡಬೇಕು, ಉಳಿದಂಥ 25% ಹೊರಗಿನವ್ರಿಗೆ ಆಯ್ಕೆ ಮಾಡ್ಬೇಕು ಅನ್ನುವಂಥದ್ದು ಹೋದ ಸಲ ನಾ ಕಾಯ್ದೆನೇ ಮಾಡಿಸಿದ್ದೆ. ಅದನ್ನ ಕಾಯ್ದೆ ತಿದ್ದುಪಡಿ ಮಾಡಿಸಿ ಈ ವರ್ಷದಿಂದ ಆ ಕಾಯ್ದೆ ಜಾರಿಯಾಗಿ ಈ ವರ್ಷದಿಂದ ನಮ್ಮ ಮಕ್ಕಳಿಗೆ ನಮ್ಮ ಕ್ಷೇತ್ರದ ಮಕ್ಕಳಿಗೆ 75% ನಮ್ಮ ಮಕ್ಕಳಿಗೆ ಸಿಗುವಂಥದ್ದು ಇವತ್ತು ನಮಗೆ ಭಾಳ ಹೆಮ್ಮೆ ತರುವಂಥ ವಿಚಾರ. ಹಾಸ್ಟೆಲ್ ಕೂಡ ಹಂಗಾಗಿತ್ತು. ಯಾಕಂದ್ರೆ ಧಾರವಾಡ ಡಿಸ್ಟಿಕ್ ಎಜುಕೇಶನ್ ಹಬ್ ಇದು ಇದ್ದಂಥದ್ದು. ಯಾಕಂದ್ರೆ ಧಾರವಾಡ ಜಿಲ್ಲೆಯಲ್ಲಿ ಹಲವಾರು ಜಿಲ್ಲೆಗಳಿಂದ ಇಲ್ಲಿ ವಿದ್ಯಾರ್ಥಿಗಳು ಬರ್ತಾರೆ. ಅವರು ಬಡವರು ಇರಲ್ಲ ಅಂತ ನಾ ಹೇಳಂಗಿಲ್ಲ. ಯಾಕಂದ್ರೆ ನಮ್ಮ ಭಾಗದಲ್ಲಿ ಕೂಡ ಇವತ್ತು ಸಾಕಷ್ಟು ಬಡ ವಿದ್ಯಾರ್ಥಿಗಳು ಡಿಗ್ರಿ ಬಂದಾರ, ಸಾಕಷ್ಟು ವಿದ್ಯಾರ್ಥಿಗಳು ಟೆಕ್ನಿಕಲ್ ಕೋರ್ಸಸ್ ಬಂದಾರ. ಬಟ್ ಅವ್ರಿಗೆಲ್ಲ ಹಾಸ್ಟೆಲ್ಗಳು ಫೆಸಿಲಿಟಿ ನಾವು ಕೊಡಕ್ಕೆ ನಮ್ಗೆ ಸಾಧ್ಯನೇ ಆಗ್ತಿದ್ದಿಲ್ಲ. ನಾವು ಲೋಕಲ್ನಾಗ ಇಲೆಕ್ಟ್ ಆಗಿ ನಮ್ಮನ್ನೆಲ್ಲ ಜನ ನಮ್ಮನ್ನ ಆರಿಸಿ ತಂದು ನಮ್ಮ ಭಾಗದ ಮಕ್ಕಳನ್ನ ನ್ಯಾಯ ಕೊಡಿಸುವಂತ ಕೆಲಸ ನಮ್ಮ ಕಡೆ ಹಾಕಿಲ್ಲ. ಅದನ್ನು ಕೂಡ ಈ ಬಾರಿಗೆ ನಾ ಸೇಮ್ ಸಿಸ್ಟಮ್ ಮಾಡಿದ್ದೀನಿ. 75% ನಮ್ಮ ಮಕ್ಕಳಿಗೆ ಕೊಡಬೇಕು, 25% ಹೊರಗಿನವ್ರು ಕೊಡ್ರಿ. ಇದು ಕೂಡ ನಮ್ಮ ಭಾಗದ ಎಲ್ಲಾ ವಿದ್ಯಾರ್ಥಿಗಳಿಗೂ ಅನುಕೂಲ ಆಗುವಂತ ವ್ಯವಸ್ಥೆ ಈ ಬಾರಿಗೆ ನಾವು ಮಾಡಿಕೊಟ್ಟಿದ್ವಿ. ಆಮೇಲೆ ನೆಕ್ಸ್ಟ್ ಇದ್ರ ಜೊತೆಗೆ ಈ ಬಾರಿಗೆ ಇನ್ನೂ ಒಂದು ಹೆಮ್ಮೆ ವಿಚಾರ ಅಂದ್ರೆ ನಮ್ಮ ಹುಬ್ಳಿ ಧಾರವಾಡ ಕಾರ್ಪೊರೇಷನ್, ನಾವು ಕಾರ್ಪೊರೇಷನ್ ಕೂಡ
ಇದು ಬಹಳ ಖುಷಿ ಕೆಲಸ ಅಂತೀವಿ. ಅದೇ ರೀತಿಯಾಗಿ ನಮ್ಮ ಸಲುವಾಗಿ ಮತ್ತು ಅಧಿಕಾರಿಗಳಿಗೆ ನಮ್ಮ ಮುಂದೆ ವಿಧಾನಸೌಧ ಮುಂದೆ ಜನ ಬರ್ತಿದ್ರು, ಅವ್ರು ಕೂಡ ಹೇಳಿದ್ರು. ಅವಾಗ ಏನಂದ್ರು, ಇಲ್ಲ ಅಣ್ಣ ಓಟ್ ಹಾಕಲಿಲ್ಲ ಅಂದ್ರು. ನಾವು ಅವ್ರ ಹಿಂಬಾಲ ಸಾಕಷ್ಟು ಹೇಳಿದ್ವಲ್ಲ, ನಾವು ಅಲ್ಲೇನು ಮೆಟ್ಟೂರಿ ಆವತ್ತಿನಿಂದ ಇವತ್ತಿನವರೆಗೆ ಹೆಚ್ಚಿಗೆ ಕೆಲಸ ತಗೊಂಡಿದ್ದು ನಮ್ಮ ಏನೇ ಅನ್ನೋರ್ ಕಡೆ. ಯಾವ ಕೆಲಸ ಅಂತ ಅಷ್ಟೇ ಅಲ್ಲ. ಈಗ ನೋಡ್ರಿ, ನಮ್ಮಲ್ಲೇ ಅತಿ ಹೆಚ್ಚು ಇರೋದಂದ್ರೆ ಹುಡುಗರಿಗೆ ನಾವು ನಮ್ಮ ಉದ್ದೇಶ ಏನ್ರ ಅಲ್ಲಿ ಬಂದಿದ್ದು ನಮ್ಮ ಮಕ್ಕಳಿಗೆ ಸಾಲಿ ಕಲಿಸ್ಬೇಕು ಅನ್ನೋದು ಒಂದು ಗುರಿ. ನಮ್ಗೆ ಜೋಳಿಗೆ ಹಾಕಿದ್ರೆ, ಒಂದು ಜೋಳಿಗೆ ಹಾಕಿದ್ರೆ 10 ಮಂದಿಗೆ ಊಟ ಹಾಕ್ತೀವಿ ನಾವು ಇಸ್ಕೊಂಡು ಬಂದು. ಅದನ್ನೆಲ್ಲ ಬಿಟ್ಟು ಈ ಅಧಿಕಾರಿಗಳು ಹೇಳ್ತಿದ್ರು ನಮ್ಗೆ, ಜೋಳಿಗೆ ಹಾಕ್ಬೇಡ್ರಿ, ಒಂದೇ ಕಡೆ ನೆಲೆಸರಿ ಅಂತೇಳಿ. ಆವಾಗ ನಾವು ಏನು ಗುರಿ ಇಟ್ಕೊಂಡು ಬಂದಿದ್ವಿ, ನಮ್ಮ ಏನೇ ಆಶೀರ್ವಾದದಿಂದ ಈಗ ಕನಿಷ್ಠ 50 ಈಗ ಸರ್ಕಾರಿ ಅಧಿಕಾರಿಗಳಲ್ಲೇ ಕೆಲಸ ಮಾಡ್ತಾರೆ. ಅದು ಅವ್ರ ಪುಣ್ಯದಿಂದ. ಯಾಕೆ ಅವ್ರ ಕಡೆ ಅಡ್ಡಾಡಿವಿ, ಸರ್ಕಾರ ಮಂಜೂರು ಮಾಡಿ ಹಕ್ಕುಪತ್ರ ಕೊಟ್ಬಿಡ್ತೈತಿ. ಅವರು ಬಡವರು ಶ್ರೀಮಂತರು ಪ್ರಶ್ನೆ ಬರೋದಿಲ್ಲ. ಹಿಂದಗಡೆ ಈ ಸ್ವತ್ತು ಮಾಡಬೇಕು, ರಿಜಿಸ್ಟರ್ ಮಾಡಬೇಕು, ಅದೆಲ್ಲ ಮಾಡ್ಬೇಕಂದ್ರೆ ಅದಕ್ಕೆ 20-30 ಸಾವಿರ ಖರ್ಚು ಬರ್ತೈತೆ. ಯಾಕಂದ್ರೆ ಮೊದಲೇ ಪಟ್ಟಿ ತುಂಬೋದಿರ್ತೈತೆ. ಅವ್ರು 10-20 ಸಾವಿರ ಆ ಪಟ್ಟಿ ತುಂಬ ನಮ್ಮ ಪಂಚಾಯತಿ ಅವ್ರು ಯಾವುದೂ ಕೆಲಸ ಕೊಡೋದಿಲ್ಲ. ಹಂಗಾಗಿ ಅದು ಎಲ್ಲ ಕೂಡ ಈ ರೀತಿ ಹಕ್ಕುಪತ್ರ ಕೊಟ್ಟಿದ್ದು ನಮ್ಮ ಕರ್ನಾಟಕದಲ್ಲಿ, ನಮ್ಮ ಇಂಡಿಯಾದಾಗ ಇದು ಫಸ್ಟ್. ಎಲ್ಲಿ ಕರ್ನಾಟಕ ಅನ್ನೋದಿಲ್ಲ, ಹಕ್ಕುಪತ್ರ ಕೊಡೋದು ಅಷ್ಟೇ ಅಲ್ಲ, ರಿಜಿಸ್ಟರ್ ಆಫೀಸ್ನೊಳಗೆ ರಿಜಿಸ್ಟರ್ ಮಾಡಿ ಮತ್ತು ಈ ಸ್ವತ್ತು ಮಾಡಿ ಎಲ್ಲ ಕರೆಕ್ಟ್ ಮಾಡಿ ಕೊಟ್ಟಂತದ್ದು ಈ ಸರ್ಕಾರ ಅಷ್ಟೇ ಅಲ್ಲ, ಅಣ್ಣವರು ಸಮ್ಮುಖದಲ್ಲಿ ಏನು ಇಡೀ ನಮ್ಮ ರಾಜ್ಯಕ್ಕೆ ಮಾದರಿಯಾದಂಥ ಕೆಲಸ ಮಾಡ್ಯಾರ. ಇನ್ನೂ ನಮ್ಮಂತ ಬಡವರ ಆಶೀರ್ವಾದ ಅವ್ರಿಗೆ ಸದಾ ಇರಲಿ.